ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಸಮಸ್ತ ಬಸವಪರ ಸಂಘಟನೆಗಳು ಸಹಯೋಗದಲ್ಲಿ ಕಳೆದ ಒಂದು ತಿಂಗಳಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿಯ ಅಭಿಯಾನವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿ ಇಂದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ಸಾನ್ನಿಧ್ಯಗಳ ಮಾತುಗಳನ್ನಾಡಿದ ಎಲ್ಲ ಪರಮ ಪೂಜ್ಯ ಶ್ರೀಗಳ ಪಾದಗಳನ್ನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ಗೌರವವನ್ನು ಪಡೆದುಕೊಳ್ಳುತ್ತಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಬಡವರ ಪರವಾಗಿ, ರೈತರ ಪರವಾಗಿ ಅಪಾರವಾದಂತಹ ಒಂದು ಕಾಳಜಿಯನ್ನ, ಬದ್ಧತೆಯನ್ನು ಹೊಂದಿದಂಥ ನಾಯಕರು, ಅದರ ಜೊತೆಗೆ ಅಪ್ಪಟ ಬಸವ ಅನುಯಾಯಿಗಳು ಆದಂತ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಸಚಿವ ಮಿತ್ರರೇ, ಶಾಸಕ ಮಿತ್ರರೇ, ಗಣ್ಯರೇ, ಹಿರಿಯ ಸಾಹಿತಿಗಳೇ ಸೇರಿದಂತೆ ಎಲ್ಲ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂತೆಲ್ಲ ಬಸವ ಅಭಿಮಾನಿಗಳೇ, ಇಂದು ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಪ್ರತಿ ಜಿಲ್ಲೆಗಳಲ್ಲಿ ಅಭಿಯಾನವನ್ನು ನೆರವೇರಿಸಿ ಇವತ್ತು ಇಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರನ್ನ ಇವತ್ತು ನಾವು ಗೌರವಿಸ್ತಾ ಇದ್ದೀವಿ. ಯಾಕೆ ನಾವು ಅವ್ರನ್ನ ಗೌರವಿಸ್ತಾ ಇದ್ದೀವಿ? ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಸಹ ಬಸವಣ್ಣವರ ಭಾವಚಿತ್ರ ಇವತ್ತು ಸಹ ಹಾಕಬೇಕು ಅಂತ ನಿರ್ಣಯ ತಗೊಂಡಂತವರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇವತ್ತು ವಿಜಯಪುರದಲ್ಲಿ ಬಸವ ಜನ್ಮಭೂಮಿ, ವಿಜಯಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಒಂದು ದಿವಸ ಅಕ್ಕ ಮಹಾದೇವಿ ಹೆಸರನ್ನು ಇಟ್ಟಂತವರು, ನಿರ್ಧಾರ ಮಾಡಿ ಹೆಸರನ್ನಿಟ್ಟಂತವರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇವತ್ತು ತಮ್ಮೆಲ್ಲರ ಒಂದು ಬೇಡಿಕೆ ಆಗಿತ್ತು, ಅಣ್ಣ ಬಸವಣ್ಣವರ ಅವರನ್ನ ಇವತ್ತು ದಿವಸ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ಮನವಿ ಪೂಜ್ಯರು ಎಲ್ಲರೂ ಕೂಡಿ ಹೋಗಿ ಅವ್ರನ್ನ ಭೇಟಿಯಾಗಿ ಕೊಟ್ಟ ಕೇವಲ ಒಂದು ವಾರದಲ್ಲಿ ಸಚಿವ ಸಂಪುಟದಲ್ಲಿ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರು ಅಂತ ಘೋಷಣೆ ಮಾಡಿದಂಥವ್ರು, ನಿರ್ಣಯ ತಗೊಂಡಂಥವ್ರು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈಗ ಅನೇಕ ವಿಚಾರಗಳಲ್ಲಿ ಇವತ್ತು ಸಹ ನಮ್ಮ ಕೆಲಸವನ್ನು ನಮ್ಮ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇವತ್ತು ಬಹುಶಃ ಅವರಲ್ಲಿಂತ ಬಸವಣ್ಣವರ ಬಗ್ಗೆ ಅವ್ರ ಇರುವಂತಹ ಗೌರವ, ಅವರ ತತ್ವ ಸಿದ್ಧಾಂತಗಳಲ್ಲಿ ಅವರಿರುವಂತಹ ನಂಬಿಕೆ, ಬದ್ಧತೆ ಬಹುಶಃ ಬೇರೆ ರಾಜಕಾರಣಿಗಳು ಅವರು ಸಹ ಅನೇಕ ಜನ ಲಿಂಗಾಯತ ರಾಜಕಾರಣಿಗಳು ಅವರಲ್ಲಿ ಒಂದು ಸಹ ನಾವು ಕಾಣೋದಿಲ್ಲ. ಅದನ್ನು ನಾವು ಸಿದ್ದರಾಮಯ್ಯ ಸಾಹೇಬರನ್ನು ಸಹ ಕಾಣ್ತೀವಿ. ಇವತ್ತು ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗುದಿಲ್ಲ. ಈಗ ಅವ್ರನ್ನ ಗೌರವಿಸಿ ಮುಖ್ಯಮಂತ್ರಿಗಳು ಮಾತನಾಡಿದರು. ಇವತ್ತು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಎಲ್ಲ ಕಾಯಕ ವರ್ಗದ ಜನರನ್ನ ತೆಗೆದುಕೊಂಡು ಅನುಭವ ಮಂಟಪ, ಅಮ್ಮನವ್ರು ಹೇಳ್ತಾ ಇದ್ರು ವಿಶ್ವವಿದ್ಯಾಲಯ ಅಂತ ಹೇಳಿ. ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ಅದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್. ಅಲ್ಲಿ ಕೂಡಿಕೊಂಡು ಒಂದು ದಿವಸ ಎಲ್ಲ ಕಾಯಕ ವರ್ಗದ ಶರಣರನ್ನ ತೆಗೆದುಕೊಂಡು ಅಲ್ಲಮ ಪ್ರಭುಗಳ ಒಂದು ನೇತೃತ್ವದಲ್ಲಿ ಇವತ್ತು ಬಸವ ಧರ್ಮವನ್ನು ಹುಟ್ಟಿ ಹಾಕಿದರು.